ಎಷ್ಟೋ ನನ್ನ ಕೆಲಸದ ಒತ್ತಡದಿಂದ ಆಚೆಗೆ ಬರಬೇಕು, ರಿಲೀಫ್ ಆಗಬೇಕು ಅಂತ ಅನ್ನೋದಕ್ಕೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ ಹುಡುಕ್ತಾ ಇರ್ತಾನೆ. ಆ ಹುಡುಕಾಟದಲ್ಲಿ ಒಂದು ಚಿತ್ರಮಂದಿರದಲ್ಲಿ ನಾನು ಒಳ್ಳೆ ಚಿತ್ರ ನೋಡ್ಬೋದು ಅಂತಂದರೆ ಬರ್ತಾನೆ. ನೆಕ್ಸ್ಟ್ ಡೇ ಆನ್ಲೈನಲ್ಲಿ ನೋಡಬೇಕು ಅಂದರೆ ಅಲ್ಲೇ ಕೂತ್ಕೋತಾನೆ ಮನೆ ಒಳಗೆ. ಅಂದರೆ ಯಾರೋ ಒಳಗಡೆ ಕೂತ್ಕೊಂಡು ಚಿತ್ರರಂಗಕ್ಕೆ ಚಿತ್ರರಂಗಕ್ಕೆ ಬಂದು ಸಿನಿಮಾ ನೋಡೋದು ಅಂತಂದ್ರೆ ಒಂದು ಸಂಭ್ರಮ, ಅದೊಂದು ವೈಭೋಗ. ಈ ಟೈಟ್ಲಿಗೆ ರಿಲೆವೆಂಟ್ ಅದು. ಅಂತಂದರೆ ಹಿಂದಿನ ಕಾಲದಲ್ಲಿ ತಿಂಗಳಿಗೆ ಒಂದು ಸಿನಿಮಾ ರಿಲೀಸ್ ಆಗ್ತಿತ್ತು, ವರ್ಷಕ್ಕೆ ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಿತ್ತು. ಎಲ್ಲ ಸಿನಿಮಾನೂ ನೋಡೋಕ್ಕೆ ಪ್ರೇಕ್ಷಕರಿಗೆ ಅವಕಾಶ ಇತ್ತು. ಮುನ್ನೂರು ಸಿನಿಮಾ ಅಂದರೆ ಯಾವ್ದು ನೋಡೋದು ಯಾವ್ದು ಬಿಡೋದು, ತನ್ನ ಪಾಕೆಟು ಕೂಡ ಪರ್ಮಿಟ್ ಮಾಡಬೇಕಲ್ವ. ಇವನ್ ದೃಷ್ಟಿನಲ್ಲಿ ಅವನ ಆಯ್ಕೆ ಮಾಡ್ಕೊಳಕ್ಕೆ ಹೋಗ್ತಾನೆ. ಸಿನಿಮಾ ಹೇಗಿರಬೇಕು ಅಂತಂದರೆ ಮನೆ ಬಿಟ್ಟು ಒಂದು ಕಾಂಪ್ಲೆಕ್ಸ್ಗಳಲ್ಲಿ, ಶಾಪಿಂಗ್ ಮಾಲ್ಗಳಲ್ಲೆಲ್ಲ ಓಡಾಡಿಕೊಂಡು ತಿಂಡಿ ತಿನ್ಕೊಂಡು ಸಂಭ್ರಮ, ಸಿನಿಮಾ ನೋಡೋದು ಒಂಥರ ಜಾತ್ರೆ ಅಂತ ಒಂದು ಒಂದು ಸಂಭ್ರಮ, ಅದು ವೈಭೋಗ. ಅದು ಏನ ಏನಂತಂದರೆ ಮನೆಗೆ ಬಂದಮೇಲೆ ಆ ನಾನು ಎಷ್ಟೋ ಟೆನ್ಷನನ್ನು ನನ್ನ ನನ್ನ ಆಚೆಗೆ ಬಂದಪ್ಪ ಅಂತ ಅನ್ನೊಂದು ಒಂದು ನಿರಾಳತೆ ಇರುವಂಥದ್ದು. ಸಿನಿಮಾ ಅಷ್ಟೇ ಅಲ್ಲ, ಪ್ರತಿಯೊಂದು ಅಷ್ಟೇ. ಸಿನಿಮಾ ಒಂದು ಉದಾಹರಣೆ ಅಷ್ಟೇ. ಆ ಸಿನಿಮಾದಿಂದ ನಮ್ಮ ಚಿತ್ರರಂಗಕ್ಕೆ ಯಶಸ್ವಿ ಆದರೆ ಚಿತ್ರರಂಗ ಸಾವಿರಾರು ಜನ, ಲಕ್ಷಾಂತರ ಜನ, ನೆಟ್ವರ್ಕು, ಕುಟುಂಬದ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ ಊಟ ಮಾಡ್ತಾರೆ. ಬೇರೆ ಬೇರೆ ಥರದ ಉಪಯೋಗಗಳಾಗ್ತದೆ. ಆದ್ದರಿಂದ ನಾನು ಹೇಳೋದಿಷ್ಟೇ, ಈಗೇನು ಎರಡು ಸಿನಿಮಾ ಗೆದ್ದಿದೆ, ಅದೇ ರೀತಿ ನಿಮ್ಮ ದೃಷ್ಟಿಕೋನ ಏನಿರಬೇಕು, ಈ ಸಿನಿಮಾ ಗೆಲ್ಲಬೇಕು. ನಾನು ಬೆಳಿಬೇಕು, ನಾನು ಕೆಲಸ ಮಾಡಬೇಕು ಅನ್ನೋದಕ್ಕೆ, ಕೆಲಸ ಕೊಡಬೇಕು ಅನ್ನೋದಕ್ಕಿಂತ ಒಳ್ಳೆಯ ಚಿತ್ರಗಳನ್ನು ಕೊಟ್ಟು ಜನಗಳನ್ನು ಚಿತ್ರರಂಗದತ್ತ ಗ ಸೆಳೆಯೋದಕ್ಕೆ ನಾವು ಪ್ರಯತ್ನ ಮಾಡೋಣ. ನಾವು ಮುನ್ನೂರು ಸಿನಿಮಾದಲ್ಲಿ ಎರಡು ಸಿನಿಮಾ ಗೆದ್ದು ಇನ್ನು ಮಿಕ್ಕಿ ಸಿನಿಮಾ ಮಿಕ್ಕಿ ಸಿನಿಮಾಗಳು ಮನೆ ಸೇರಿದ್ದಾವೆ ಅಂದಾಗ ನನ್ನ ಸಿನಿಮಾ ಅದರ ಆಚೆ ಬಂದು ನಾನು ಮಾಡ್ತೀನಿ, ಗೆಲ್ಲಿಸ್ತೀನಿ, ಇದ್ರ ಜೊತೆಗೆ ಇಡೀ ತಂಡದ ಎಲ್ಲ ಕಲಾವಿದರು, ತಂತ್ರಜ್ಞರಿಗೆ ಮುಂದೆ ಕೆಲಸ ಸಿಗೋಂಗೆ ಮಾಡ್ತೀನಿ ಅಂತ ಅನ್ನೋದು ನಿರ್ದೇಶನ ಪಣ ತೊಟ್ಟು ಬರಬೇಕು. ಈ ಒಬ್ಬೈನವರು ಮನಸ್ಸು ಮಾಡ್ತಾ ಇದ್ದಾರೆ. ಪಾಪ ಅವರಿಗೆ ಒಳ್ಳೊಳ್ಳೆ ನಿರ್ಮಾಪಕರು ಸಿಗಬೇಕು, ಒಳ್ಳೊಳ್ಳೆ ಕತೆ ಸಿಗಬೇಕು. ನಂತರ ಚಾಲೆಂಜಿಂಗಾಗಿ ಆ ಒಂದು ಉತ್ಸಾಹ, ಆಸಕ್ತಿ ಎಲ್ಲ ಇದೆ ಒಬ್ಬೈನವ್ರ ಹತ್ರ. ಇವತ್ತಿನ ದಿನ ರಾಘವೇಂದ್ರನ ಸನ್ನಿಧಿಯಲ್ಲಿ ಮುಹೂರ್ತ ಆಗಿದೆ. ರಾಘವೇಂದ್ರನ ಕೃಪಾ ಕಟಾಕ್ಷದಿಂದ ಈ ಇಡೀ ತಂಡಕ್ಕೆ ಒಳ್ಳೆಯದಾಗತ್ತೆ. ಮಾಧ್ಯಮ ಮಿತ್ರರು ಕೂಡ ಒಳ್ಳೆ ನಾವು ಪ್ರಾಡಕ್ಟ್ ಕೊಟ್ಟಾಗ ನೀವು ಕೂಡ ನಮ್ಮನ್ನು ಸಹಕಾರಿಯಾಗಿ ಬೆಳೆಸ್ತೀರಿ ಅಂತ ಅನ್ನೋದು ನಮಗೆ ನಂಬಿಕೆ ಇದೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Okay, thank you so much ಎಲ್ರಿಗೂ. ಇನ್ನೊಂದು ವಿಚಾರ, ಮುಂದಿನ ತಿಂಗಳು ಇನ್ನೊಂದು ಸ ಒಂದು ನಾ ವಿಜಯದಶಮಿಗೆ ಇನ್ನೊಂದು ಸಿನಿಮಾ ಮುಹೂರ್ತ ಇದೆ. ಅದಾದಮೇಲೆ ಇನ್ನೊಂದು ವರ್ಷ ಯಾವ ಸ- ಹೊಸ ಸಿನಿಮಾ ಅನೌನ್ಸ್ ಮಾಡೋದಿಲ್ಲ. ಅನೌನ್ಸ್ ಆಗಿರೋ ಸಿನಿಮಾಗಳು ರಿಲೀಸ್ ಮಾಡ್ತೀನಿ. ನೆಕ್ಸ್ಟ್ ಮಂತು ದಯವಿಟ್ಟು ಮತ್ತೆ ಸಿಗೋಣ. ಅದರೊಳಗಡೆ ರಾಮನ್ ರಾಮೋದು ಏನಾದ್ರು ಸೆನ್ಸರ್ದು ಅನೌನ್ಸ್ಮೆಂಟ್ಗೆ ಮತ್ತೆ ಪ್ರೆಸ್ ಮೀಟ್ ಮಾಡ್ಬೋದು. Thank you so much.